ಸರ್, ಇದು ಬಂದು ನೂರಾರು ವರ್ಷಗಳಿಂದ ಊರ ಹಬ್ಬ ಅಂತ ಮಾಡ್ತೀರಿ ನಾವು. ಐದು ಊರವರು ಸೇರಿ ಕನಗನಪಾಳ್ಯ, ಸಿದ್ದಾಪುರ, ಯಡಿಯೂರು, ನಾಗಸಂದ್ರ, ಬೈಸಂದ್ರ ಗ್ರಾಮಸ್ಥರು ಊರಹಬ್ಬ ಮಾಡೋದು. ಆ ಊರಹಬ್ಬದ ಪ್ರಯುಕ್ತ ಇದು ಪುನೀತ್ rajkumar ಅವರ ಅಭಿಮಾನಿಗಳು, dr rajkumar ಅಭಿಮಾನಿಗಳು ಇಲ್ಲಿ ತುಂಬ. ನಾವು ಹಳೆ ಗ್ರಾಮಸ್ಥರಾಗಿರೋದ್ರಿಂದ ಕನ್ನಡದ ಬಗ್ಗೆ ಅಭಿಮಾನ ಇದೆ. ಆಮೇಲೆ dr rajkumar ಮತ್ತು ಪುನೀತ್ rajkumar ಕಂಡ್ರೆ ಅಪಾರವಾದ ಗೌರವ. ಅದಕ್ಕೋಸ್ಕರ ಇವತ್ತು ಪುತ್ಥಳಿ ಅನಾವರಣ ಮಾಡಬೇಕು ಅಂತೇಳಿ ಇದೇ ಸಂದರ್ಭದಲ್ಲಿ ಮಾಡಬೇಕು ಅಂತ ರೆಡಿ ಮಾಡಿದ್ದಿದ್ದು. ಅದಕ್ಕೆ ಇವತ್ತು ಪುತ್ಥಳಿ ಅನಾವರಣ ಮಾಡಿದ್ದೀರಿ.
ಗಣ್ಯ ವ್ಯಕ್ತಿಗಳು ಕೂಡ ರಾಮಲಿಂಗ.
ಹೌದು, ರಾಮಲಿಂಗಾರೆಡ್ಡಿ ಅವರು ಬಂದಿದ್ದರು, ಗರುಡಾಚಾರ್ ಅವ್ರು ಬಂದಿದ್ದರು, ಆಮೇಲೆ dr rajkumar ಅವ್ರ ಮಗಳು, ಹಿರಿ ಮಗಳು, ಅವ್ರ ಅಳಿಯ ಸಾರಾ ಗೋವಿಂದ್ ಅವರು ಎಲ್ಲರೂ ಬಂದಿದ್ದಾರೆ. ಎಲ್ಲರ ಕೈಲಿ ಇನಾಗ್ರೇಷನ್ ಮಾಡಿ ಭಾಳ ವಿಜೃಂಭಣೆಯಿಂದ ಅದನ್ನು ವಿಗ್ರಹ ಪುತ್ಥಳಿಯನ್ನು ಓಪನಿಂಗ್ ಸೆರೆಮನಿ ಮಾಡಿದ್ದೀವಿ.
ಸಿದ್ದಾಪುರದಲ್ಲಿ ಊರಹಬ್ಬ ಮಾಡ್ತಾ ಇದ್ದೀವಿ ಅಂತಲ್ಲ, 5 ಊರು ಸೇರಿಕೊಂಡು ಕನಕಂಪಾಳ್ಯ, ಬೈಸಂದ್ರ, ನಾಗಸಂದ್ರ, ಬೈಸಂದ್ರ, 5 ಊರುಗಳು ಸೇರಿಕೊಂಡು ಈ ದಸರಾಗಿನ್ನ ಅತ್ಯುತ್ತಮವಾಗಿ ಮಾಡ್ತಾಯಿದ್ದೀವಿ.
ನಾಗಸಂದ್ರ, ಬೈಸಂದ್ರ, ಹಾಂ, ಯಡೂರು ಯಡೂರು
ಈ ಕಾರ್ಯಕ್ರಮನ ನಿಜವಾಗ್ಲೂ ನೀವು ಎಲ್ಲ ಮಾಧ್ಯಮದವರು ನೀವು ಪ್ರಚಾರ ಮಾಡಿದ್ರೆ ಬೆಂಗಳೂರು ನಗರದಲ್ಲಿ ಒಳಗಡೆ ಇಂಥ ಕಾರ್ಯಕ್ರಮ ಯಾವ ಊರಲ್ಲೂ ಮಾಡಲ್ಲ. ದಯವಿಟ್ಟು ನೀವೆಲ್ಲ ಮಾಧ್ಯಮದವರು ನಾಳೆ ಇವತ್ತು ರಾತ್ರಿ ಪ್ರತಿಯೊಂದು ಕನಕಂಪಾಳ್ಯದಲ್ಲಿ, ಬೈಸಂದ್ರದಲ್ಲಿ ಹಾಗೂ ನಾಗಸಂದ್ರದಲ್ಲಿ ಎಲ್ಲ ನೀವೆಲ್ಲ ಮಾಧ್ಯಮದವರು ನಮ್ಮ ಧರ್ಮ ಉಳಿಬೇಕು ಅಂದರೆ ಇಂಥ ಕಾರ್ಯಕ್ರಮಗಳನ್ನ ನೀವು ಪ್ರಸಾರ ಅತಿ ಹೆಚ್ಚು ಹೆಚ್ಚು ಪ್ರಸಾರ ಮಾಡಿದವಾಗ ನಮ್ಮ.
ಎಲ್ಲ ಕಡೆ ಇರಬೇಕು, ನೋಡಬೇಕು, ಅದೇ ಥರ ಮಾಡಬೇಕು.
ಆಮೇಲೆ ಇನ್ನೊಂದೇನೆಂದರೆ ಪ್ರಕಾಶ್ ಅಂತ ಲಾಲ್ಬಾಗ್ ಸಿದ್ದಾಪುರದಿಂದ ಪ್ರಕಾಶದಿಂದ ಈ ಕಾರ್ಯಕ್ರಮ ನಿಜವಾಗ್ಲೂ ಹೇಳ್ತೀನಿ, ನೀವು ನೋಡಿರ್ತೀರೋ ನೋಡಿಲ್ಲೋ, ನಾಳೆ ಬೆಳಗ್ಗೆ ರಾತ್ರಿ ಎಲ್ಲ ಊರಲ್ಲೂ ಮಾಡಿಬಿಟ್ಟು ಆಮೇಲೆ ನಾಳೆ ಬೆಳಗ್ಗೆ ನೀವು
ಪ್ರಕಾಶ್. ಎಲ್ಲ ಇದು ಸರ್. ಆಯ್ತು.
ಮುಖ್ಯಮಂತ್ರಿಗಳು ಬರ್ತಾರೆ.
ನಂಜಪ್ಪ ಅಂದ್ಬಿಟ್ಟು ಇವತ್ತಿನ ದಿನ ನಾವು ಇಂದು ಊರಹಬ್ಬ 3 ವರ್ಷಕ್ಕೊಮ್ಮೆ ನಾವು ಈ ಊರಹಬ್ಬನ ಆಚರಣೆ ಮಾಡ್ಕೊಂಬರ್ತಾ ಇದ್ದೀರಿ. ಅದರಲ್ಲಿ ಐದು ಊರು ಕನಕನಪಾಳ್ಯ, ಸಿದ್ದಾಪುರ, ಬೈರಸಂದ್ರ, ನಾಗಸಂದ್ರ, ಯಡೂರು. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಾವು ಇಲ್ಲಿ ಪುನೀತ್ rajkumar ಅವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೇವೆ. ಎಲ್ಲ ಗಣ್ಯ ವ್ಯಕ್ತಿಗಳು ಶ್ರೀ ರಾಮಲಿಂಗಾರೆಡ್ಡಿಯವರು, ಕೆ.ಎಂ. ನಾಗರಾಜ್ ಅವರು, ಎನ್.ಆರ್. ರಮೇಶ್ರವರು, ಉದಯ್ ಶಂಕರ್ ಅವರು, ನಾಗರಾಜ್ರವರು, ಉದಯ್ ಗರುಡಾಚಾರ್ ಅವರು ಎಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಅಂತ ಮಾಡಿಕೊಟ್ಟಿದ್ದಾರೆ.
ಉದಯ್ ಗರುಡಾಚಾರ್.
ಆದ್ದರಿಂದ ನಮ್ಮ ಸಿದ್ದಾಪುರ ಯುವಕರು ಮತ್ತು ಗ್ರಾಮಸ್ಥರು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಭಾಳ ಸಂತೋಷದಿಂದ ಆಚರಣೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಮುಂದೆ ಬರುವಂಥ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಸಿದ್ದಾಪುರ ಗ್ರಾಮಸ್ಥರು ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮ ಭಾಗಿಯಾಗಬೇಕು ಅಂತ ನಾನು ನಮ್ಮ ವಿನಾಯಕ ಗೆಳೆಯ ಸಂಘದಲ್ಲಿ ತಮ್ಮಲ್ಲಿ ವಿನಯದಿಂದ ಬೇಡ್ಕೊಳ್ತೇನೆ.
Doctor ರಾಜ್ಕುಮಾರ್ಗೆ
ನಮ್ಮ ಜಯರಾಮರವರು, ಇಲ್ಲಿ ಜಯರಾಮರವರು rajkumar ಅವರು ಇದೊಂದು ಪುತ್ಥಳಿ ರೆಡಿಯಾಗಿದೆ, ಎಲ್ಲಿ ಹಾಕೋದು ಏನು ಅನ್ನೋದ್ರ ಬಗ್ಗೆ ಹೇಳಿದ್ರು. ನಾನು ಒಂದು ಮೀಟಿಂಗ್ ಕರೆದೆ. ಮೀಟಿಂಗ್ ಕರೆದು ಊರಲ್ಲಿ ನಮ್ಮ ದೂರಬ್ಬದು ಇದಿದೆಯಪ್ಪ ಕಾರ್ಯಕ್ರಮ, ಮೀಟಿಂಗ್ ಇದೆ, ಅಲ್ಲಿ ಬಂದ್ಬಿಟ್ಟು ಅನೌನ್ಸ್ ಮಾಡೋಣ. ಆಮೇಲೆ ರಾಜು ಅವರು ನಮ್ಮ dr rajkumar ಕರ್ನಾಟಕ ಇದರ ಅಧ್ಯಕ್ಷರವರು, ಇಡೀ ಕರ್ನಾಟಕಕ್ಕೆ rajkumar ಸಂಘದ ಅಧ್ಯಕ್ಷರು, ಅವರು ಪ್ರೋತ್ಸಾಹದಿಂದ ಮತ್ತು ನಮ್ಮ ಅವರು ನಮ್ಮ rajkumar
Sara Govindu, D K Raju,
ಸಹ ಇದನ್ನು ಪುತ್ಥಳಿಯನ್ನು ಅವರು ಮಾಡಿಸ್ಕೊಟ್ರು.
D K Raju,
Raju ಅವರು, ಜಯರಾಮರವರು ಪುನೀತ್ ರಾಜ್‌ಕುಮಾರ್ ಪುತ್ಥಳಿಯನ್ನು ನಮಗೆ ಅವರ ಒಂದು ಬಾಯಾಕ್ಷದಿಂದ ನಾನು ಮಾಡಿಸ್ಕೊಡ್ತೀನಿ ಅಂತ ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೆ ನಮಗೆ ವಂದನೆಗಳು.
Munenjappa ಸರ್.
ಮುನಿನಂಜಪ್ಪ ಅಂತ ನನ್ನ ಹೆಸರು.
ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದರು. ಯಾರು ಏನೇ ಹೇಳಿ ಏನೇ ಹೋಗಲಿ, ಆಕಾಶ ಭೂಮಿ ಇರೋವರೆಗೂ rajkumar ಪುನೀತ್ ಹೆಸರು ಇದ್ದೇ ಇರುತ್ತೆ. ನಾವೆಲ್ಲ ನಿಜವಾಗ್ಲೂ ಕನ್ನಡ ಅಂತ ಬೆಳಿಬೇಕಾದ್ರೆ ಅಣ್ಣವರೇ ಕಾರಣ. ಅದರಿಂದ ನಾವು ಸಾಯೋವರೆಗೂ ಅಣ್ಣವರು ಎಲ್ಲಿರ್ತೀರೋ ಅದೇ ಲೆವೆಲ್ನಲ್ಲೇ ನಾವು ಇರ್ತೀವಿ ಸರ್. ಇವತ್ತು ನಾಳೆ ಊರಬ್ಬ, 3 ವರ್ಷಕ್ಕೊಂದ್ಸಾರಿ.
ಇವತ್ತಿನ ದಿವಸ ಇದೆ ನಾನು ಹೇಳ್ತೇನೆ. ಇವತ್ತಿನ ನಿನ್ನೆ ಬೆಲ್ಲದಾರತಿ ಆಯಿತು. ಶ್ರೀ ಈಶ್ವರ ಮತ್ತು ಶ್ರೀರಾಮದೇವರುಗಳಿಗೆ ಬೆಲ್ಲದಾರತಿ ಆಯಿತು. ಇವತ್ತು ಮಂಗಳವಾರ, ಇವತ್ತು ಗ್ರಾಮದೇವತೆ ಪೂಜಮ್ಮ, ಎಲ್ಲಮ್ಮ, ಪಿಳಕಮ್ಮ ಗ್ರಾಮ ತಂಬಿಟ್ಟಾರತಿಗಳಿದೆ. ಇದಾದ ನಂತರ ನಾಳೆ ಬೆಳಗ್ಗೆ 6 ಗಂಟೆಗೆ ಶುರುವಾಗುತ್ತೆ. ಎಲ್ಲ ನಮ್ಮ ನರ್ಸರಿ, JC colony, ಪಿಳಕಮ್ಮ ನಿವಾಸಿಗಳು ಎಲ್ಲ ಸೇರಿ ಊರ ಮುಂದೆ ನಾವು ಸೇರ್ತೀವಿ. ಎಲ್ಲ ಸೇರಿ ಇಲ್ಲಿಂದ ನಾವು ಎರಡನೇ ಬ್ಲಾಕಲ್ಲಿ ಪಟಾಲಮ್ಮ ದೇವಸ್ಥಾನ, ಅದು ಮುಖ್ಯವಾದ ದೇವತೆ ನಮ್ಮ ಐದೂರ್ಗು. ಆ ದೇವತೆಗೆ ಇಲ್ಲಿಂದ ಆರತಿಗಳು ಓಡಿಸ್ಕೊಂಡು ಮಹಿಳೆಯರು ಎಲ್ಲ ಡ್ಯಾನ್ಸ್ಗಳ ಮುಖಾಂತರ ಭಾಳ ಅದ್ಧೂರಿಯಾಗಿ ನಾವು ಈ ಕಾರ್ಯಕ್ರಮನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಈ ರೀತಿಯೂ ಈ ಸತಿನೂ ಅದೇ ರೀತಿ ಮಾಡ್ಕೊಂಬರ್ತೀವಿ.
ಸಿದ್ದಾಪುರ ಅಂತ ಯಾಕೆ ಹೆಸರು ಬಂತು ಅಂತ ಯಾರೋ ಕೇಳಿದ್ರು.
ಅದೊಂದು ಮುಖ್ಯ
ಇಲ್ಲಿ ಸಿದ್ದಾಪುರ ಅಂತ ಹೆಸರು ಬರೋಕ್ಕೆ ಮುಂಚೆ 500 ವರ್ಷ ಮುಂಚೆ ಸಿದ್ಧರು ಇಲ್ಲಿ ಜಪ ಮಾಡ್ತಾಯಿದ್ರು. ನಾವೀಗ ಕಲ್ಯಾಣಿ ಮಾಡಿದ್ದೀರಿ, ಅಲ್ಲಿ ಮಠ ಇತ್ತು.
ಮಠ ಇತ್ತು.
ಅದಕ್ಕೆ ನಮ್ಮ ಹಿರಿಯರು ತಾತ ಮುತ್ತಂದಿರು ಯಾರೋ ನಮ್ಮ ಜ್ಞಾಪಕ ಇಲ್ಲ, ಅವರೇ ಇದಕ್ಕೆ ಅವರು ಜಪ ಮಾಡ್ತಾ ಇರೋದ್ರಿಂದ ಸಿದ್ದಾಪುರ ಅಂತ ಹೆಸರಿಕ್ಕಿ ಇತಿಹಾಸ ಉಳಿಸಿದ್ದು. ಸೋಮೇಶ್ವರನ ದೇವಸ್ಥಾನನೂ ಆವಾಗಲೇ ಸಿದ್ಧರೇ ಕಟ್ಸ್ಕೊಟ್ಟಿದ್ದು.
ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಇವತ್ತು ಇಡೀ ಬೆಂಗಳೂರಿನಲ್ಲಿ ಕಲ್ಯಾಣಿ ನಮ್ಮ ಗಣಪತಿ ಸುಮಾರು 18 ಟನ್ ಗಣಪತಿ ಸುತ್ತಲೂ ನೀರು ಮಧ್ಯ ಆ ಸ್ವಾಮಿಯನ್ನು ಕೂಡಿಸಿದ್ದೀರಿ.
18 10 ನೋಡಿದ್ರ ಅದು
ಅಲ್ಲಿ ನೋಡ್ಬೇಕು. ಇದನ್ನ ದಯವಿಟ್ಟು ನೀವು ಹೈಲೈಟ್ ಮಾಡಬೇಕು. ಮೀಡಿಯಾದಲ್ಲಿ ಹೈಲೈಟ್ ಮಾಡಿದ್ರೆ ಇದು ಪ್ರವಾಸಿ ತಾಣ ಆಗಬೇಕು.
18 10
ನೀವು ಬನ್ನಿ, ಅಲ್ಲಿ ಹೋಗೋಣ ಕಲ್ಯಾಣಿ ಹತ್ರ ಒಂದು ಸೆಕೆಂಡ್ ನೋಡಿ, ಅಲ್ಲಿ ತಗೊಳ್ಳಿ.
18 10 ಇದೆ.
ಭಾಳ ಚೆನ್ನಾಗಿ ಮಾಡಿದ್ರಿ. ಅದು ನೀರು ಉದ್ಭವ ಆಗುತ್ತೆ ಕಲ್ಯಾಣಿಯಲ್ಲಿ, ಉತ್ಪತ್ತಿ ಆಗುತ್ತೆ ನೀರು.
ಅಲ್ಲೇ ಉತ್ಪತ್ತಿ ಆಗಿದೆ, ಇಲ್ಲೇ ಹಿಂದೆ.
ಇಲ್ಲ ಸ್ವಲ್ಪ ಮುಂದೆ ಬನ್ನಿ ಹೋಗೋಣ ಅಲ್ಲಿ.